ಎಲ್ಲರಿಗೂ ನಮಸ್ಕಾರ, ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಾಲು ಮತ್ತು ಕೊಬ್ಬರಿ ಮಿಕ್ಸ್ ಮಾಡಿ ಸೇರಿಸೋ ಉಂಡೆಯನ್ನು ಮಾಡ್ತಾಯಿದ್ದೀನಿ, ಅಥವಾ ಹಾಲಿನ ಉಂಡೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ಇದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಅಲ್ಲಿ ಒಣ ಕೊಬ್ಬರಿ ತೊಗೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಕಾಲು ಬಟ್ಲು ಸಕ್ಕರೆನೂ ಪೌಡ್ರು ಮಾಡಿ ನಾನು ಇಟ್ಕೊಂಡಿದ್ದೀನಿ. ಒಂದು ಬಟ್ಲು ಹಾಲಿನ ಪೌಡ್ರು, 1-2 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಲು ಬಟ್ಲು ಹಾಲು. ಇದಕ್ಕೆ ನಾನು 1-2 ಸ್ಪೂನು ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ನಾವು ಇದನ್ನು ಹಾಲಿನ ಪೌಡ್ರನ್ನು ಮಿಕ್ಸ್ ಮಾಡಬೇಕು. ಗಂಟಿಲ್ದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಾಲು ತಣ್ಣಗಿರಬೇಕು, ಬಿಸಿ ಇರಬಾರ್ದು. ಆವಾಗೇ ನಾವು ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಗಂಟಿಲ್ದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಮಂದ ಉರಿಯಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು ಇದನ್ನ. ನೋಡಿ, ಈ ಥರ ಗಂಟಿಲ್ದ ಹಾಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ನಂತರ ಈಗ ಸ್ಟವ್ ಮೇಲೆ ಇಡೋಣ. ನೋಡಿ, ಇವಾಗ ಸ್ಟವ್ ಹಚ್ಕೊಂಡಿದ್ದೀನಿ. ಇದನ್ನು ಈಗ ಒಲೆ ಮೇಲೆ ಇಟ್ಟು ಮಂದ ಉರಿಯಲ್ಲೇ ನಾವು ಮಿಕ್ಸ್ ಮಾಡ್ಕೊತ ಇರಬೇಕು. ಇದು ಸ್ವಲ್ಪ ಗಟ್ಟಿ ಬರೋ ತನಕನೂ ನಾವು ಮಿಕ್ಸ್ ಮಾಡಬೇಕು ಇದನ್ನು, ಹಾಲಿನ ಪೌಡ್ರು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊತ ಇರಬೇಕು. ಅದು ಗಟ್ಟಿ ಆಗೋವರೆಗೂ ನಾವು ಈ ಥರ ಮಿಕ್ಸ್ ಮಾಡ್ಕೊತ ಇರಬೇಕು. ನೋಡಿ, ಇವಾಗ ಗಟ್ಟಿ ಆಗ್ತಾಯಿದೆ. ಈ ಥರ ಗಟ್ಟಿ ಆಗಬೇಕು. ಈ ಥರ ಇನ್ನೂ ಸ್ವಲ್ಪ ಇವಾಗ ಗಟ್ಟಿ ಆಗಬೇಕದು. ಈಗ ಇದಕ್ಕೆ ಸಕ್ಕರೆ ಪೌಡ್ರ್ ತೊಗೊಂಡಿದ್ವಲ್ಲ, ಆ ಸಕ್ಕರೆ ಪೌಡ್ರನ್ನು ಹಾಕ್ಕೊಳ್ಳೋಣ. ಸಕ್ಕರೆ ಪೌಡ್ರ್ ತಗೊಂಡು ಇದನ್ನು ಮಿಕ್ಸ್ ಮಾಡಬೇಕು. ಆವಾಗ ಕರಗುತ್ತೆ.
ಯಾವಾಗ ಹೆಂಗೆ ಕರಗ್ತಿವಾಗ ಇದು ಕರಗಿ ಸ್ವಲ್ಪ ಗಟ್ಟಿ ಆಗ್ತಾ ಬಂದಾಗ ನಾವು ಕೊಬ್ಬರಿ ಪೌಡ್ರನ್ನು ಕೊಬ್ಬರಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ನೋಡಿ, ಇವಾಗ ಕೈಗೆ ಅಂಟೋದಿಲ್ಲ, ಇನ್ನೊಂಚೂರು ಆಗಬೇಕು. ತಳ ಬಿಟ್ಕೊತ ಬರ್ತಾಯಿದೆ ಇವಾಗ. ಈ ಥರ ತಳ ಬಿಟ್ಕೊತ ಬಂದಾಗ ನಾವು ಹಾಲಿನ ಪೌಡ್ರನ್ನು, ಕೊಬ್ಬರಿ ಪೌಡ್ರನ್ನು ಹಾಕ್ಕೋಬೇಕು. ನೋಡಿ, ಕೈಗೆ ಅಂಟೋಲ್ಲ, ಹೌದಾ? ಕೈಗೆ ಅಂಟೋದಿಲ್ಲ. ಈಗ ಕೊಬ್ಬರಿ ಪೌಡ್ರನ್ನು ಹಾಕ್ಕೊಳ್ಳೋಣ. ನಂತರ ಏಲಕ್ಕಿ ಪೌಡ್ರ್ ತೊಗೊಂಡಿದ್ವಲ್ಲ, ಏಲಕ್ಕಿ ಪೌಡ್ರನ್ನು ಕೂಡ ನಾವು ಹಾಕ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ತಳ ಬಿಡ್ತಾಯಿದೆ. ಈ ಥರ ತಳ ಬಿಟ್ಕೊತ ಬಂದರೆ ಆಗಿದೆ ಅಂತ. ಕೊಬ್ಬರಿ ಮತ್ತು ಹಾಲಿನ ಪೌಡ್ರಿನ ಉಂಡೆ ರೆಡಿಯಾಗಿದೆ. ಇದು ಆಗಿದೆ. ಇವಾಗ ಸ್ವಲ್ಪ ಆರಬೇಕಿದು. ಆರಿ ಮೇಲೆ ನಾವು ಉಂಡೆ ಕಟ್ಕೊಳ್ಳೋಣ. ಈ ಹಾಲಿನ ಮಿಶ್ರಣ ಪೌಡ್ರ್ ಮಿಶ್ರಣವನ್ನು ಈ ಒಂದು ತಟ್ಟಿಗೆ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಇವಾಗ ಉಂಡೆ ಕಟ್ಟೋಣ. ಒಂದು ಇಷ್ಟಿಷ್ಟಾದರೆ ಸಾಕು.
ಈ ಥರ ಬರಬೇಕು ಉಂಡೆ. ಈ ಉಂಡೆನ ಹಾಲು ಕೊಬ್ಬರಿ ಪೌಡ್ರ್ ಇರುತ್ತಲ್ಲ, ಅದನ್ನು ಹಿಂಗೆ ಒಳ್ಳಾಡಿಸ್ಬೇಕು. ಒಳ್ಳಾಡಿಸಿ ನಾವು ಒಂದು ತಟ್ಟೆಗೆ ಸರ್ವ್ ಮಾಡೋಣ. ನೋಡಿ, ಈ ರೀತಿ ಮಾಡ್ಕೋಬೇಕು. ಸ್ಮೂತಾಗಿ ಬರೋ ತನಕ ನಾವು ಹಿಂಗೆ ಹೊರಳಾಡಿಸ್ತಾ ಇರಬೇಕು. ನೋಡಿ, ಈ ರೀತಿ ಬರಬೇಕು. ಇದನ್ನು ಕೊಬ್ಬರಿ ಪುಡಿಯಲ್ಲಿ ನಾವು ಹೊರಳಾಡಿಸಿ ಇಡೋಣ. ಇದನ್ನು ಕಟ್ಕೊಂಬರ್ತೀನಿ ನಾನು. ನೋಡಿ, ಹಾಲಿನ ಪುಡಿ ಮತ್ತು ಒಣ ಕೊಬ್ಬರಿ ಉಂಡೆನ ಸರ್ವ್ ಮಾಡಿಕೊಂಡು ಬಂದಿದ್ದೇನೆ. ಒಂದು 7 ಉಂಡೆ ಆಗಿದ್ದವು. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ಪೇಡ ತಿಂದಂಗೆ ಆಗುತ್ತೆ. ಮಕ್ಕಳಿಗೆ ಕೊಟ್ಟರೆ ಖುಷಿಯಿಂದ ತಿಂತಾರೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.